ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಇವತ್ತು ಒಂದು AI made video. ಜನಮೆಚ್ಚಿದ ಈ ಎರಡು ಜೋಡಿ russia ಟ್ರಿಪ್ಗೆ ಹೋಗಿರ್ತಾರೆ. ಆ ಟ್ರಿಪ್ನ ಮೊದಲನೇ ದಿವಸದ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. russia ಟ್ರಿಪ್ ಅವರಷ್ಟೇ ಅಲ್ಲ, ನೀವು ಕೂಡ ಮಾಡಿದ ಹಾಗೆ ಸ್ನೇಹಿತರೆ. ಯಾಕಂದರೆ ಇಲ್ಲಿರೋ ಎಲ್ಲ ಪ್ಲೇಸಸ್ಗಳನ್ನು ನಾವು ಚೆನ್ನಾಗಿ ನೋಡಿ ನಾವು ಎಂಜಾಯ್ ಮಾಡ್ಬೋದು. ಇದು ಈ ಎರಡು ದಂಪತಿಯ ಮೊದಲನೇ ದಿನ ರಷ್ಯಾದಲ್ಲಿ. ಇದು ಮಾಸ್ಕೋದಲ್ಲಿ ಸೇಂಟ್ ಬೇಸಿಲ್ಸ್ ಕ್ಯಾಥೆಡ್ರಲ್ ಅಂತ. ಇದು ತುಂಬಾ ಸುಂದರವಾಗಿ ಇರೋ ಪ್ಲೇಸಲ್ಲಿ ಮಾಸ್ಕೋದಲ್ಲಿ. ಅಲ್ಲಿ ಎರಡು ದಂಪತಿಗಳು ಕೈ ಹಿಡಿದು ತುಂಬ ಪ್ರೀತಿಯಿಂದ ನಡೆದಾಡಿ ಎಲ್ಲ ಪ್ಲೇಸನ್ನು ನೋಡ್ತಾರೆ. ಮತ್ತು ಅವರು ಅಲ್ಲಿಂದ ಸೇಂಟ್ ಬೇಸಿಲ್ಸ್ ಅನ್ನೋ ಇನ್ನೊಂದು ಚರ್ಚ್ಗೆ ಹೋಗ್ತಾರೆ. ಅಲ್ಲಿ ಕೂಡ ತುಂಬ ರೊಮ್ಯಾಂಟಿಕ್ ಆಗಿ ನೋಡ್ತಾ ತುಂಬ ಪ್ರೀತಿಯಿಂದ ಒಬ್ರಿಗೊಬ್ರು ಅಪ್ಕೊಂಡು ಅಲ್ಲಿ ಕೂಡ ಫೋಟೋಶೂಟ್ ಮಾಡ್ಕೋತಾರೆ. ನೆಕ್ಸ್ಟ್ ಅಲ್ಲಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತಾರೆ. ಆ ಪ್ಲೇಸ್ನ ಹೆಸರು ಕ್ರೆಮ್ಲಿನ್ ಅಂತ. ಅಲ್ಲಿ ಕೂಡ ಅವರು ಫೋಟೋಶೂಟ್ ಮಾಡ್ಕೋತಾರೆ. ಅಲ್ಲಿ ತುಂಬ ಚಳಿ ಇವಾಗ, ಈಗ ಕ್ರಿಸ್ಮಸ್ ಟೈಮ್ ಕೂಡ. ಅಲ್ಲಿ ಕೂಡ ಅವರು ಆ ಪ್ಲೇಸ್ನ ನೋಡಿಕೊಂಡು ಅವರು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಮಾಸ್ಕೋದ ತುಂಬಾ ಫೇಮಸ್ ಮತ್ತು ತುಂಬ ಸುಂದರವಾದ ರೆಸ್ಟೋರೆಂಟ್ಗೆ ಅವರು ಹೋಗ್ತಾರೆ. ಅಲ್ಲಿ ಈ ಕ್ರಿಸ್ಮಸ್ ಟೈಮ್ ಆಗಿದ್ದರಿಂದ ಅಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿರ್ತಾರೆ. ಕ್ರಿಸ್ಮಸ್ ಟ್ರೀ ಅವೆಲ್ಲ ಅಲ್ಲಿ ಜನ ಸೆಲೆಬ್ರೇಟ್ ಮಾಡ್ತಿರ್ತಾರೆ ವೀಕೆಂಡ್ ಇರೋದ್ರಿಂದ. ಇವರು ಈ ಎರಡು ದಂಪತಿಗಳು ಅಲ್ಲಿ ಹೋಗಿ ಅಲ್ಲಿ ಕೂಡ ತುಂಬಾ ಎಂಜಾಯ್ ಮಾಡ್ತಾರೆ ಅವರು. ಅಲ್ಲಿ ಮೊದಲಿಗೆ ಕುಳಿತು ಅಲ್ಲಿ ರಷ್ಯನ್ ಸ್ಪೆಷಲ್ ಡಿಶಸ್, ಅದರಲ್ಲಿ ಕೂಡ ಕ್ರಿಸ್ಮಸ್ನಲ್ಲಿ ಮಾಡೋ ಸ್ಪೆಷಲ್ ಡಿಶಸ್ನ ಅವರು ಟೇಸ್ಟ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಡಿಶಸ್. ಈ ದಂಪತಿಗಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಕೂಡ ಅವರು ಎಂಜಾಯ್ ಮಾಡ್ತಾ ಮಾತನಾಡ್ತಾ ಮತ್ತು ಅದು ತಿನ್ನೋದಾದಮೇಲೆ ಅವರು ಅಲ್ಲಿ ಡಾನ್ಸ್ ಕೂಡ ಮಾಡ್ತಾರೆ. ಅಲ್ಲಿ ಲೋಕಲ್ ರಷ್ಯನ್ ಮ್ಯೂಸಿಕ್ ತುಂಬಾ ಚೆನ್ನಾಗಿರುತ್ತೆ. ಎರಡು ದಂಪತಿ ಕೂಡ ತುಂಬ ಪ್ರೀತಿಯಿಂದ ಹಗ್ ಮಾಡಿ ಡಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಕೂಡ ಅವರು ಎಂಜಾಯ್ ಮಾಡ್ತಾರೆ.
ಈಗ ಅಲ್ಲಿ ಎಲ್ಲ ಡಾನ್ಸ್ ಆಯಿತು, ತಿನ್ನೋದಾಯಿತು. ಈಗ ಅವರು ನೆಕ್ಸ್ಟ್ ಪ್ಲೇಸ್ ಹೋಗೋದು ಗಾರ್ಕಿ ಪಾರ್ಕ್ ಅಂತ. ಗಾರ್ಕಿ ಪಾರ್ಕ್ ತುಂಬಾ ಸುಂದರವಾದ ಪ್ಲೇಸ್ ಅದು. ಅಲ್ಲಿ ಸ್ನೋ ಬೀಳ್ತಿರುತ್ತೆ. ಆಮೇಲೆ ಅಲ್ಲಿ ಅತ್ಯಂತ ಸುಂದರವಾದ ಪ್ಲೇಸ್ ಅಂತಲೂ ಹೇಳ್ಬೋದು. ಅಲ್ಲಿ ನೋಡಿ, ಅಲ್ಲಿಂದ ಅವರು Moscow river embankment, Moskva river embankment ಅಂತ, ಇದು ಕೂಡ ತುಂಬಾ ಸುಂದರವಾದ ಜಾಗ ಇದು ಮಾಸ್ಕೋದಲ್ಲಿ. russia ಅಂದ್ರೇ ಈ ದಿನಗಳಲ್ಲಿ ಅದು ವಿಂಟರ್ ಸೀಸನ್ನಲ್ಲಿ ಸ್ನೋ ಬೀಳತ್ತಲ್ವ, ತುಂಬ ಚೆನ್ನಾಗಿ ಕಾಣ್ತಿರತ್ತೆ. ಅಲ್ಲಿ ಅವರು ಅಲ್ಲಿಂದ ಮಾಸ್ಕೋ ಕೆಫೆ ಅಂತ ಒಂದು ಕೆಫೆಗೆ ಹೋಗ್ತಾರೆ. ನೋಡಿ, ಸ್ನೋಫಾಲ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಆಮೇಲೆ ಎರಡು ದಂಪತಿಗಳು ಟೀ ಕುಡಿತಾರೆ. ತುಂಬ ಚಳಿ ಇರುತ್ತೆ. ಇಡೀ ದಿವಸ ಅವರು ತುಂಬ ಎಂಜಾಯ್ ಮಾಡ್ತಾರೆ. ಇದು ಅವ್ರದ್ದು ಮೊದಲನೇ ದಿನ. ಮೊದಲನೇ ದಿನ ತುಂಬ ಎಂಜಾಯ್ ಮಾಡ್ತಾರೆ ಅವರು. ಅಲ್ಲಿ ಟೀ ಆದಮೇಲೆ ಮತ್ತೆ ಅವರು ಈವ್ನಿಂಗ್ಗೆ ಹೊರಗೆ ಬರ್ತಾರೆ. ಇದು ಅರ್ಬ್ಯಾಟ್ ಸ್ಟ್ರೀಟ್ ಅಂತ. ಅಲ್ಲಿ ಆ ಸ್ಟ್ರೀಟ್ನಲ್ಲಿ ಇವರು ತುಂಬ ಎಂಜಾಯ್ ಮಾಡ್ತಾರೆ. ಇಬ್ಬರು ಕೂಡ, ಎರಡು ದಂಪತಿ ಕೂಡ ಹಗ್ ಮಾಡಿ ಡಾನ್ಸ್ ಮಾಡ್ತಿರ್ತಾರೆ. ಅಲ್ಲಿ ಸ್ಟ್ರೀಟ್ ಡಾನ್ಸ್, ಆಮೇಲೆ ಲೋಕಲ್ ಮ್ಯೂಸಿಕ್ ಇನ್ ಸ್ಟ್ರೀಟ್ನಲ್ಲಿ ಈ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತಾ ಎಲ್ಲರೂ ಕೂಡ ಡಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಿರ್ತಾರೆ. ಈ ಎರಡು ಮುದ್ದಾದ ದಂಪತಿಗಳು ಕೂಡ ತುಂಬ ಎಂಜಾಯ್ ಮಾಡ್ತಾರೆ. ಇಲ್ಲಿ ಸ್ಟ್ರೀಟ್ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಸುಂದರವಾಗಿದೆ ನೋಡಿ. ಮತ್ತು ಅವರು ಆ ಸ್ಟ್ರೀಟಿಂದ ಇನ್ನೊಂದು ಸೈಡ್ ಹೋಗಿ ಡಾನ್ಸ್ ಮಾಡ್ತಾರೆ. ಮತ್ತು ಅಲ್ಲಿ ಒಂದೇನೋ ಒಂದು ಸ್ವೀಟ್ ಡಿಶನ್ನು ತಗೊಂಡು ತಿಂತಾರೆ. ಸ್ನೋ ತುಂಬಾ ಬೀಳ್ತಿರುತ್ತೆ. ಇದು ಸಂಜೆ ಹೊತ್ತು. ಸಂಜೆ ಆದಂಗೆಲ್ಲ ತುಂಬ ಸ್ನೋ ಬೀಳ್ತಾ ಇರುತ್ತೆ. ಮತ್ತು ಅವರು ಝಾರ್ಯಾದೆ ಪಾರ್ಕ್ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಅಲ್ಲಿ ಕೂಡ ಹೋಗಿರ್ತಾರೆ. ಇದು ಕೂಡ ತುಂಬಾ ಏನಂತಾರೆ ಸುಂದರವಾದ ಟೂರಿಸ್ಟ್ ಪ್ಲೇಸ್ ಅದು. ಅಲ್ಲಿ ಕೂಡ ಅವರು ತುಂಬ ಎಂಜಾಯ್ ಮಾಡ್ತಾರೆ.
ಅಲ್ಲಿಂದ ಅವರು Church of the Saviour on Spilt Blood ಅಂತ, ಇದು ಕೂಡ ಒಂದು ಟೂರಿಸ್ಟ್ ಪ್ಲೇಸಲ್ಲಿ ಮಾಸ್ಕೋದ, russia ದ ತುಂಬಾ ಸುಂದರವಾದ ಜಾಗ ಇದು. ಅಲ್ಲಿ ಕೂಡ ಎರಡು ದಂಪತಿಗಳು ತುಂಬಾ ತುಂಬಾ ಎಂಜಾಯ್ ಮಾಡ್ತಾರೆ. ಅಲ್ಲಿಂದ ಅವರು ನೆವ್ಸ್ಕೈ ಪ್ರಾಸ್ಪೆಕ್ಟ್ ಅಥವಾ ನೆವ್ಸ್ಕಿ ಪ್ರಾಸ್ಪೆಕ್ಟ್ ಅನ್ನೋ ಜಾಗಕ್ಕೆ ಹೋಗ್ತಾರೆ. ಅಲ್ಲಿ ಕೂಡ ತುಂಬಾ ಚಳಿ ಇರುತ್ತೆ, ತುಂಬ ಸ್ನೋಫಾಲ್ ಆಗ್ತಾ ಇರುತ್ತೆ. ಎರಡು ದಂಪತಿಗಳು ರೊಮ್ಯಾಂಟಿಕ್ ಆಗಿ ಆ ಜಾಗವನ್ನು ನೋಡಿ ಅಲ್ಲಿಂದ ಹೊರಡ್ತಾರೆ. ಈಗ ರಾತ್ರಿ ಆಗಿರುತ್ತೆ. ಇವತ್ತಿನ ದಿನ ಮುಗಿಯುತ್ತೆ. ಈಗ ಒಂದು ದಂಪತಿ ಅವ್ರ ಬೆಡ್ರೂಮ್ಗೆ ಬಂದು ಆ ವಿಂಡೋನಲ್ಲಿ ಸ್ನೋಫಾಲ್ನ ನೋಡ್ತಾ, ತುಂಬಾ ಸುಂದರವಾದ ಸ್ನೋಫಾಲ್ ಅದು, ಕೂತ್ಬಿಡ್ತಾರೆ. ಇಲ್ಲಿ ಇನ್ನೊಂದು ದಂಪತಿ ಕೂಡ ಬಂದು ತಮ್ಮ ರೂಮ್ನಲ್ಲಿ ಸ್ನೋಫಾಲ್ನ ನೋಡ್ತಾ ಅವರು ಕೂಡ ಕೂತ್ಕೋತಾರೆ. ಇಡೀ ದಿವಸ ಎಂಜಾಯ್ ಮಾಡಿದ್ದನ್ನು ಮಾತಾಡ್ತಾ ಕಾಲ ಕಳೀತಿರ್ತಾರೆ. ಈ ದಂಪತಿ ಟೀ ಕೂಡ ಕುಡಿತಾರೆ. ಸ್ನೇಹಿತರೆ, russia ಒಂದು ತುಂಬಾ ಸುಂದರವಾದ ಜಾಗ ಅದು, ಪ್ಲೇಸ್ ಅದು. ಇಲ್ಲಿ ರೊಮ್ಯಾಂಟಿಕ್ ಆಗಿ ಅವರು ಈ ದಿನವನ್ನು ಕಳೆದಿರ್ತಾರೆ. ಹಾಗೆ ರಾತ್ರಿ ಕೂಡ ಇರುತ್ತೆ. ಅವರು ನಾಳೆ ದಿನ ಮತ್ತೆ ಹೋಗಬೇಕು ಹೊರಗಡೆ, ಎಲ್ಲ ಟಯರ್ಡ್ ಆಗಿರ್ತಾರೆ. ಈ ದಂಪತಿ ಮಲಗಿಬಿಡ್ತಾರೆ. ಈ ಕಡೆ ಈ ದಂಪತಿ ಕೂಡ ಒಳಗಡೆ ಬಂದಮೇಲೆ ಅವರು ಕೂಡ ಎಂಜಾಯ್ ಮಾಡ್ತಾರೆ. ಸ್ನೋಫಾಲ್ನ ನೋಡ್ತಾ, ಡ್ಯಾನ್ಸ್ ಮಾಡ್ತಾ, ಏನೋ ತಮಾಷೆ ಮಾಡ್ತಾ, ಇಡೀ ದಿವಸ ಕಳೆದಿದ್ದನ್ನು ನೆನೆಸ್ತಾ ಮಾತಾಡ್ತಾ, ಇಬ್ಬರು ಹಗ್ ಮಾಡಿ ತುಂಬಾ ರೊಮ್ಯಾಂಟಿಕ್ ಆಗಿ ಅವರು ಕೂಡ ಟಯರ್ಡ್ ಆಗಿರ್ತಾರೆ. ಅವರು ಕೂಡ ನಾಳೆ ಏಳಬೇಕಲ್ವಾ, ಹೀಗಾಗಿ ಅವರು ಕೂಡ ಮಲಗಿಬಿಡ್ತಾರೆ. ಸ್ನೇಹಿತರೆ, ಇದು ಮೊದಲನೇ ದಿನದ russia ಟ್ರಿಪ್ ಈ ಎರಡು ದಂಪತಿಗಳದು. ಎರಡನೇ ದಿನವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, thank you for watching.